ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಟಾಟಾ ಏಸ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ? ಹಲೋ, ಎಷ್ಟು ಗಾಡಿ?
ಸರ್, ಹೇಳ್ರಿ. ಹಾಂ, ಹೇಳಿ. ಹಲೋ.
ಮಾಡಲ್ ಎಷ್ಟು ಗಾಡಿ ಅಲ್ಲ?
ಮಾಡಲ್ ಹನ್ನೊಂದು ಸರ್ ಅದು.
Owner?
Owner third owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ರನ್ನಿಂಗ್ ಇದೆ ಸರ್.
ಎಷ್ಟಾಗಿದೆ ರನ್ನಿಂಗು?
ಸರ್?
ರನ್ನಿಂಗ್ ಎಷ್ಟಾಗಿದೆ ಅಂದ ಟೈರ್?
ರನ್ನಿಂಗ್ ಎಷ್ಟಾಗಿದೆ ಅಂತ ನೋಡಿಲ್ಲ.
TATA Ace Gold H T ಅದು?
ಹಾಂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಸರ್?
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್.
ಟೈರ್ಗಳು? ಹಲೋ.
ಹಾಂ, ಹಲೋ, ಹೇಳಿ ಸರ್.
ಟೈರ್ಗಳು ಚೆನ್ನಾಗಿದಾವಣ್ಣ?
ಹಾಂ, ಚಲೋ ಅದಾವೆ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚಲೋ ಇದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಗದಗ ಸರ್.
ಗದಗ್.
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್?
ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
One eighty sir.
One eighty ಹೇಳ್ತೀರಾ? ಮಾಡಲ್ ಎಷ್ಟು?
ಹಾಂ, ಮಾಡಲ್ ಹನ್ನೊಂದು ಸರ್.
ಹನ್ನೊಂದು. Owner?
Third owner sir.
One eighty ಹೇಳ್ತಿದ್ದೀರಾ? ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
Final sir, final one eighty.
One eighty ಫೈನಲ್ಲ?
ಹಾಂ ಸರ್.
ಓಕೆನಾ, thank you, update ಮಾಡ್ತೀವಿ.
Okay sir.
ಬಂದರೆ ಒನ್ ಏಯ್ಟಿ ಮಾಡ್ಕೊಡಿ ಗಾಡಿ.
Okay sir, okay.